ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಇದೊಂದು ಸ್ವಲ್ಪ ಓಲ್ಡ್ ವ್ಲಾಗ್ ಐತಿ, ಏನೈತಂತ ನೋಡೋಣ ಬರ್ರಿ. Welcome to Vishalakshi Navalgund vlogs. ಇದು ಸ್ವಲ್ಪ ಏನಪ್ಪ ಅಂದ್ರೆ ಗುರುವಾರ ಲಕ್ಷ್ಮೀ ಪೂಜೆ ಮಾಡಿದ್ನಲ್ರಿ, ಮೂರನೇ ವಾರದ ವ್ಲಾಗ್ ಇತ್ತು. ಅವಾಗ ನಾ ಅಪ್ಲೋಡ್ ಮಾಡ್ಬೇಕಂದ್ರೆ ಲೇಟ್ ಆಗಿತ್ತು, ಹಿಂಗೆ ಸ್ಕಿಪ್ ಮಾಡಿದ್ದೆ. ಸೊ ಇವಾಗ ಅಪ್ಲೋಡ್ ಮಾಡಕತ್ತೀನಿ. ಇವಾಗಲೂ ಕೂಡ ನನಗೆ ಟೈಮ್ ಸ್ವಲ್ಪ ಬ್ಯುಸಿ ಇರೋದಕ್ಕೆ ಲೇಟ್ ಆಗಾಕತ್ತೈತಿ. ಒಂದೆರಡು ದಿನ ಗ್ಯಾಪ್ ಆಗಿತ್ತು, ಸಾರಿ ಫಾರ್ that. So ನೋಡಿರಿ, ಎಷ್ಟಂದ್ರೆ ಎಷ್ಟು ಜಲ್ದಿ ಎದ್ದೀನಿ. ಇಷ್ಟೊತ್ತಿಗೆ ಎದ್ರೂ ಎಷ್ಟೊತ್ತಿಗೆ ಮುಗಿತೈತಿ ಪೂಜೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಮಗ ಎದ್ದಂದ್ರೆ ಆಲ್ಮೋಸ್ಟ್ ಅವ್ನು ಎದ್ದಷ್ಟು ಟೈಮ್ ನನಗೆ ಸ್ಕಿಪ್ ಆಗೇ ಬಿಡುತ್ತೆ, ಏನೂ ಕೆಲಸ ಮಾಡೋಕ್ಕಾಗಂಗಿಲ್ಲ. ಸೊ ಬೆಳಗ್ಗೆ ಎದ್ದು ಮೊದಲು ಬಿಸಿನೀರು ಇಟ್ಕೊಂಡೆ ರೀ. ಯಾಕಂದ್ರೆ ಚಾಕು ಇಟ್ಕೊಂಡೇನಿ, ಹಾಲು ಕಾಯಕ್ಕೆ ಇಟ್ಟೇನಿ, ಬಿಸಿನೀರು ಇಟ್ಕೊಂಡೆ. ಸ್ವಲ್ಪ ಎದ್ದ ಕೂಡಲೇ ಗಂಟ್ಲು ನೋವು ಅನಿಸ್ತೈತಲ್ರಿ ಯಾವಾಗಲೂ. ಅದ್ರಾಗ ಚಳಿ ಭಾಳ ಐತಿ, ನೋಡಾಕತ್ತೀರಿ ನೀವು. ಅದಕ್ಕೆ ಮೊದಲು ಒಂದು ಸ್ವಲ್ಪ ಬಿಸಿನೀರು ಕುಡಿಬೇಕಂಥೇಳಿ ಬಿಸಿನೀರು ಕುಡ್ದೆ. ಬಿಸಿನೀರು ಕುಡಿದ್ಮೇಲೆ ಅಂಗಳ ಅದು ಏನು ಮಾಡಿದೆ ಅಂತಂದ್ರೆ ತೊಳ್ಕೊಂಡೆ ರೀ. ಆಲ್ಮೋಸ್ಟ್ ನಾನು ಎದ್ದಾಗ 5:30 ಅದು ಆಗಿತ್ತು ನೋಡಿರಿ. ಇನ್ನೂ ಸ್ಟ್ರೀಟ್ ಲೈಟ್ ಕೂಡ ತೆಗ್ದಿರಲಿಲ್ಲ. ಮಾರ್ನಿಂಗ್ ಪೂಜೆ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಈವ್ನಿಂಗ್ ತನಕ ಖಾಲಿ ಅನಿಸ್ತೈತೆ ರೀ, ಕೆಲಸನೂ ಕಡಿಮೆ ಇರ್ತೈತಿ ಇವತ್ತು. ಹೀಗಾಗಿ ಅಂದ್ಕೊಂಡು ಜಲ್ದಿನೇ ಎದ್ದೀನಿ. ಆದ್ರೆ ಈ ಥಂಡಿ ಭಾಳ ಐತ್ಲ, ಚಳಿ ಟೈಮ್ ಒಳಗೆ ಏಳಕ್ಕೂ ಆಗೋಲ್ದು, ಮಾಡೋಕ್ಕೂ ಆಗೋಲ್ದು. ಸೊ 6:30 ಆಗಿಲ್ಲ, ಅದು ಇನ್ನೂ ಮುಂದೆ ಭಾಳ ಐತ್ರಿ ಟೈಮ. ಮೋಸ್ಟ್ಲಿ ಈಗ 6:15, 6:20 ಆಗೈತಿ. ಮನೆಯದು ಒರೆಸ್ಕೊಂಡೆ. ಮನೆ ಒರೆಸ್ಕೊಂಡು ಆಮೇಲೆ ಅಂದ್ರೆ ಇವು ನೆನೆ ಹಾಕ್ಕೊಂಡಿರ್ತೀನಿ ರೀ, ಚಿಯಾ ಸೀಡ್ಸ್, ಅವನು ಕುಡಿದೆ. ಚಿಯಾ ಸೀಡ್ಸ್ ಕುಡಿದ್ಮೇಲೆ ಮತ್ತು ಏನಪ್ಪ ಅಂತಂದ್ರೆ ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಹೊರಗೆ ಬರ್ಗೊಡು ಅಂದ್ರೆ ನೋಡಿರಿ, ಏನಪ್ಪ ಅಂದ್ರೆ ನ್ಯೂಸ್ ಪೇಪರು ಐತಿ, ಪ್ಲಸ್ ಬೆಳಕು ಆಗೈತಿ. ಇನ್ನು ಪೂಜೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಬಟ್ ನನ್ನ ಮಗ ಎದ್ರೆ ಕಷ್ಟ ಐತ್ರಿ ನನ್ಗೆ ಭಾಳ. ಹೀಗಾಗಿ ಅವ್ನು ಹೇಳ್ಕೊಡ್ದೆ ಮಾಡ್ಕೋಬೇಕಂಥೇಳಿ ಜಲ್ದಿ ಎದ್ದಿದ್ದು ನಾನು. ಬಟ್ ಏನಾಗ್ತೈತಿ ಗೊತ್ತಿಲ್ಲ, ಅವ ಏನು ಮಾಡ್ತಾನೋ, ಎದ್ದು ಬಿಡ್ತಾನೇನೋ ಅನ್ಗೊಡ್ದನ ಎದ್ದು ಬಿಟ್ಟಾರಿ. ನಾ ದೇವ್ರಾದು ರಾತ್ರಿನೇ ತಿಕ್ಕಿಟ್ಟಿದ್ದೆ, ಬಟ್ ಸ್ವಲ್ಪ ಹಿಂಗೆ ಸುಮ್ಮನೆ ಆಟ ಆಡಿದ್ರೆ ಚಲೋ. ಎದ್ದಾರಿ, ಎದ್ದು ಹೊರಗಡೆನೂ ಬರುವಲ್ಲ. ಇನ್ನು ಆ್ಯಕ್ಚುಲಿ ಹೂವಿನ ಎಬ್ಬಿಸ್ಬೇಕಾಗೈತಿ ಸ್ಕೂಲಿಗೆ ಕಳ್ಸಕ್ಕೆ ಅಂಥೇಳಿ. ಬಟ್ ಎದ್ದ, ಮಲಗಿಸೋ ಪ್ರಯತ್ನ ಮಾಡಿದೆ. ಏನು ಭಾಳ ಮಕ್ಕಳು ಇದ್ದಾಗ ಇಂಥ ಪೂಜಾ ಗೀಜಾ ಮಾಡೋದು ಭಾಳ ಕಷ್ಟ ಅನಿಸ್ತೈತಿ. ಅದಕ್ಕೆ ನಾನು ಮಾಡಬಾರ್ದಂತ ಅಂದ್ಕೊಂಡಿದ್ದೆ. ಬಟ್ ಈಗ ಲಾಸ್ಟ್ ಇಯರಿಂದ ಮಾಡಲೇಬೇಕು, ಇನ್ನು ಪೂಜೆ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಹೆಂಗೆ ಅಂದ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಎದ್ಕೂಡ್ಲೆ ಒಂದು ಸ್ವಲ್ಪ ಕಿರಿಕಿರಿ ಇರ್ತೈತೆ ರೀ ಒಂದು. ಮತ್ತು ಉಳ್ಳ ಟೈಮಿಗೆ ನಾರ್ಮಲ್ ಇರ್ತಾನೆ ನೋಡಿರಿ. ಈಗ ಒಂದು 15 ನಿಮಿಷ, 10 ನಿಮಿಷ ಟೈಮ್ ಅವನ ಜೊತೆ ಸ್ಪೆಂಡ್ ಮಾಡಿದ ತಕ್ಷಣ ಚೇಂಜ್ ಆಗಿಬಿಡ್ತಾನೆ. ಫೋನ್ ಹಿಡ್ಕೊಂಡು ಹೋಗ್ಬೇಕು ಅನ್ನಕತ್ತಿದ್ದ, ಬ್ಯಾಡಪ್ಪ, ನಾನು ವಿಡಿಯೋ ಮಾಡ್ಕೋಬೇಕಂತ ಹೇಳ್ದೆ. ಅವನ ಜೊತೆ ಮಾತಾಡ್ಕೊತ ಮಾತಾಡ್ಕೊತನ ಅವ್ನು ಕರ್ಕೊಂಡನ ಪೂಜೆ ಮಾಡ್ಕೊಂಡೆ ಇವತ್ತು. ಕತೆ ಓದೋ ಟೈಮ್ ಒಳಗೆ ಮಾತ್ರ ಇವ್ರು ಕರ್ಕೊಂಡು ಹೋಗ್ರಿ ಅಂತ ಹೇಳಿದೆ. ಕರ್ಕೊಂಡು ಹೋದರು ಅಂದ್ರೆ ಅವ್ರ ಅಜ್ಜ ಅದು ಬರ್ತಾರೆ, ವಾಕಿಂಗಿಗೆ ಹೋಗ್ತಾರೆ ಅಂದ್ಕೊಂಡಿದ್ದೆ. ಬಟ್ ಅವ್ರ ಅಜ್ಜ ತಂಡಿರೋದಕ್ಕೆ ಲೇಟಾಗಿ ಬರಾಕತ್ತಾರೆ ಈಗ ವಾಕಿಂಗಿಗೆ.
ನಾ ಎಷ್ಟು ಜಲ್ದಿ ಎದ್ದೇನು ರೀ ನೋಡತ್ತೀರಿ ನೀವು, ಕತ್ಲ ಬೆಳಕು ಸತ್ಯಕ್ಕೆ ಆಗಿರಲಿಲ್ಲ, ಬಟ್ ಭಾಳ ಲೇಟ್ ಆಗ್ಬಿಡ್ತೈತಿ. ಈ ಸ್ವಲ್ಪ 1 ಅವರ್, 1.5 ಅವರ್ದು ಬೇಕು. ನಾನು ಪೂಜೆ ಸ್ಟಾರ್ಟ್ ಮಾಡೋದಕ್ಕೆ ಎದ್ಬಿಟ್ಟ ನಾವ. ಇತ್ತ ಅಳ್ಳಿಟ್ಟು ಮಾಡ್ಕೋಬೇಕು ಇವತ್ತು ನೈವೇದ್ಯಕ್ಕೆ ಅಂಥೇಳಿ, ಥಂಡಿನೂ ಐತ್ಲ, ಅಳ್ಳಿಟ್ಟು ಚಲೋ ಭಾಳ ಅಂಥೇಳಿ. ಅಳ್ಳಿಟ್ಟು ರೆಸಿಪಿ ನೋಡಿರಿ, ನಾನು ಹೆಂಗೆ ಮಾಡ್ತೇನೆ, ನೀವು ಹೆಂಗೆ ಮಾಡ್ತೀರಿ ಅನ್ನೋದು ಹೇಳ್ರಿ. ಭಾಳ ಜನ ಬೇರೆ ಬೇರೆ ಟೈಪ್ ಮಾಡ್ತಾರೆ. ನಂಗೆ ಮಮ್ಮಿ ಮನ್ಯಾಗಿಂದ ಏನು ಮಾಡಿರ್ತಾರೆ ಅಂತಂದ್ರೆ ಅಳ್ಳಿಟ್ಟನ್ನು ಕಳಿಸಿಬಿಟ್ಟಿರ್ತಾರೆ, ಹಿಟ್ಟು ಹಾಕಿಸೇ ಕಳಿಸ್ಬಿಟ್ಟಿರ್ತಾರೆ. ಸೊ ಅವ್ರು ಹೇಳ್ದಂಗನ ಮಾಡೋ ಪ್ರಯತ್ನ ಮಾಡೀನಿ. ನನಗೆ ಯೂಶ್ವಲಿ ಸೇರಂಗಿಲ್ಲ ಅಳ್ಳಿಟ್ಟು, ನಾ ಹಿಂಗಾಗಿ ಮಾಡ್ಕೊಳಂಗಿಲ್ಲ. ಪ್ರತಿ ಸರಿನೂ ಕೊಟ್ಟು ಕಳ್ಸಿರ್ತಾರೆ, ಹ್ಞೂ ರೀ ಹ್ಞೂ ಹ್ಞೂ ಮಾ ಮಾಡಿಕೊಂಡೆ ಮಾಡಿಕೊಂಡೆ ಅಂದಿರ್ತೀನಿ. ಈ ಸಾರಿ ನನಗೆ ತಿನ್ಬೇಕು ಅನ್ಸಾಕತ್ತಿತ್ತು. ಮತ್ತು ಇವತ್ತು ಉಪವಾಸ ಅಲ್ಲ, ಸಾಬುದಾನಿನೂ ನಾನು ನೆನೆ ಹಾಕ್ಕೊಂಡಿರಲಿಲ್ಲ. ಹೀಗಾಗಿ ಏನು ಮಾಡ್ಕೊಂಡೆ ಅಂತಂದ್ರೆ ಅಳ್ಳಿಟ್ಟ ಮಾಡ್ಕೊಂಬಿಟ್ರೆ ಆತು ಅಂತೇಳಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಹೇಳಿದ್ರು, ಇವತ್ತು ನಾವು ಊಟಕ್ಕೆ ಬರೋಂಗಿಲ್ಲ, ನಾವು ಹೊರಗೆ ಊಟ ಮಾಡಾಕತ್ತೇನೆ ಅಂತೇಳಿ. ಭಾಳ ಚಲೋ ಆತು, ನಾನು ಊಟ ಇಲ್ಲ, ಧ್ರುವ ಅಂತೂ ಅವ್ರ ಅಜ್ಜಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ತಾನೆ. ನಂದು ಒಬ್ಬೇಕಿದೆಲ್ಲ ಅಳ್ಳಿಟ್ಟಾದ್ರೆ ಸಾಕು. ನಾಷ್ಟ ಅಂತೂ ಏನೂ ಮಾಡ್ಕೊಂಡಿರಲಿಲ್ಲ ರೀ ಇವತ್ತು. ಅಷ್ಟರ ಮೇಲೆ ಸಂಜೆ ತನಕ ದಾಟ್ತ್ರಿ ನಂದು, ಹಂಗೇನೂ ಅವಶ್ಯಕತೆ ಬೀಳಲಿಲ್ಲ. ಇನ್ನು ಸಣ್ಣ ಮಗನ ಜೊತೆ ಮಾತಾಡ್ಕೊತ ಕರ್ಕೊಂತನ ಪೂಜೆ ಎಲ್ಲ ಮಾಡಿಕೊಂಡೆ. ಹೂವು ಅದು ತೊಗೊಂಬಂದಿದ್ದೆ. ಈ ರೀತಿಯಾಗಿ ಸಣ್ಣ ಸೇಮ್ ಮೂರದ್ದು ಪೂಜೆನೂ ಹಂಗೆ ಮಾಡಿದ್ದೆ ರೀ. ನಾಲ್ಕನೇ ಪೂಜಾಸ ನೋಡಿದ್ರಲ್ಲ, ಹೊರಗಡೆ ಮಾಡಿದ್ದೆ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಹೂವು ಅದು ಏರಿಸ್ಕೊಂಡು ಕುಂಕುಮ ಹಚ್ಚಿ ಹೂವು ಏರಿಸಿ ಹೊಚ್ಚಲಿ ಒಂದು ಏನು ಮಾಡ್ಕೋಬೇಕಿತ್ತಂದ್ರೆ ರೀ ತೊಳ್ಕೊಬೇಕಾಗಿತ್ತು. ತೊಳ್ಕೊಳ್ಳೋದಂದ್ರೆ ಏನು ರೀ, ಬೆಳಿಗ್ಗೆ ಅಂಗಳ ಬಾಗ್ಲ ಮಾಡ್ಕೊಳ್ಳೋ ಹೊಚ್ಚಲಿ ತೊಳ್ಕೊಂಡಿರ್ತೇನೆ ರೀ, ಎಲ್ಲ ಸ್ವಚ್ಛ ಒರೆಸ್ಕೊಂಡಿರ್ತೀನಿ, ಕುಂಕುಮ ಹಚ್ಚಿರ್ತೀನಿ. ಈಗ ಏನು ಮಾಡ್ತೀನಿ ಅಂತಂದ್ರೆ ಅರಶಿನ, ಪಚ್ಚ ಕರ್ಪೂರ, ಚಂದನ ಅಂದ್ರೆ ಗಂಧ ತೊಗೊಂಡು ಮೂರನ್ನು ಕೂಡಿಸ್ಕೊತೇನೆ ರೀ. ಕೂಡಿಸ್ಕೊಂಡು ತೀರ್ಥ ನೀರು ಇರ್ತೈತಲ್ಲ ರೀ, ತೀರ್ಥ ನೀರಲ್ಲಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ತೀನಿ, ಅದನ್ನು ಒರೆಸಿ ಆಮೇಲೆ ಕುಂಕುಮ ಹಚ್ಕೋತೀನಿ. ಇದನ್ನು ಮಾತ್ರ ಸ್ನಾನ ಆದಮೇಲೆ ಮಡಿಲೇನ ಹಚ್ಚಿರ್ತೀನಿ. ತೀರ್ಥ ನೀರು ಇರ್ತೈತಲ್ಲ ರೀ, ಅದು ಪುಣ್ಯಕ್ಷೇತ್ರದಿಂದ ಬಂದಿರ್ತೈತೆ ಅಂತ ಹೇಳಿ. ಇಲ್ಲಾಂದ್ರೆ ನಾರ್ಮಲಾಗಿ ಇಷ್ಟ ಮಾಡ್ಕೊಂಡ್ಬಿಡ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ಬಂದು ಆಮೇಲೆ ಆರತಿ ಹಚ್ಚಿ ಪುಸ್ತಕ ಓದಿದ್ನಿ ರೀ, ಕತೆ ಪುಸ್ತಕ ಓದಿದ್ನಿ. ಅದನ್ನು ಓದಿದ ಮೇಲೆ ನೋಡ್ರಿ, ಅದು ಓದುವಾಗಂತೂ ನಾನು ಸ್ವಲ್ಪ ಏನು ಬೇಕಂದ್ರೆ ಶಾಂತ ಇರ್ಬೇಕು. ಅವು ಸುಮ್ಮನೆ ಆಟ ಆಡಕತ್ತಾರ ಚಿಂತಿಲ್ಲ ರೀ, ಇಲ್ಲ ಅಂತಂದ್ರೆ ಅವ್ನು ಕಳಿಸ್ಬಿಡ್ಬೇಕಾಕೈತಿ. ಲಾಸ್ಟ್ ಟೈಮು ಅವ್ರ ಪಪ್ಪನ ಜೋಡಿ ಕಳಿಸಿದ್ದೆ, ಈ ಸಾರಿನೂ ಅವ್ರ ಪಪ್ಪನ ಜೋಡಿ ಕಳಿಸಿನ ಸ್ಟಾರ್ಟ್ ಮಾಡಿಕೊಂಡೆ. ಇಲ್ಲಂದ್ರೆ ನನಗೆ ಬಿಡಂಗಿಲ್ಲ ರೀ ಅವ. ಎರಡು ಸಾರಿನೂ ಲೇಟಾಗಿ ಎದ್ದು ಸಂಜೆಗೆ ಪೂಜೆ ಮಾಡೇನಿ ರೀ ನಾನು. ಈ ಸಾರಿ ಬ್ಯಾಡ ಅಂಥೇಳಿ ಜಲ್ದಿನೇ ಎದ್ದೀನಿ. ನಾಲ್ಕನೇ ವಾರದ ಕತೆ ಅಂತೂ ನಿಮ್ಗೆ ಆಲ್ರೆಡಿ ಗೊತ್ತೈತಿ, ಗೊತ್ತಿಲ್ಲಂದ್ರೆ ಒಂದ್ಸರಿ ಲಾಗ್ ತೆಗೆದು ನೋಡಿರಿ. ಸೊ ಮಂಗಳಾರತಿ ಆರತಿ ಮುಗೀತ್ರಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನೋಡಿರಿ, ಹಿಂಗಾಗೈತಿ ಪೂಜಾ. ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ನಾರ್ಮಲಿ ಎಲ್ಲ ಸೇಮ್ ಅದಾವ. ಏನಾರು ಹೇಳೋದಿತ್ತಂತಂದ್ರೆ ಹೇಳ್ರಿ, ನನ್ಗೆ ಕಮೆಂಟ್ ಮಾಡ್ಯಾರ ಹೇಳ್ರಿ, ಕಾಲ್ ಮಾಡಿ ಅಂತೂ ಹೇಳಿರ್ತೀರಿ ಯೂಶ್ವಲಿ.
ಸೊ ಭಾಳ ಜನ ರೆಸ್ಪಾಂಡ್ ಮಾಡಿರ್ತೀರಿ ನನ್ಗೆ ವ್ಲಾಗ್ ನೋಡಿದ ಮೇಲೆ ಹೆಂಗಾಗಿತ್ತಂತೂ ಹೇಳಿರ್ತೀರಿ, ಕಾಲ್ ಮಾಡಿಸಿ ಭೇಟಿ ಆದಾಗೂ ಹೇಳ್ತೀರಿ. Thanks ಎಲ್ಲರಿಗೂ. ಸೊ ಇನ್ನು ಅದು ಬೆಲ್ಲ ನೀರಿತ್ತಲ್ರಿ, ಅದನ್ನು ಸೋಸ್ಕೋಬೇಕ್ರಿ. ಯೂಶ್ವಲಿ ಕಸರಂತೂ ಇರಂಗಿಲ್ಲ. ನಾನು ತೊಗೊಂಡು ಬಂದು ಬೆಲ್ಲದಾಗ ನನಗೆ ಗೊತ್ತಿಲ್ಲ, ಒಟ್ಟು ಎಲ್ಲರೂ ಸೋಸ್ತಾರೆ, ಹಿಂಗೆ ನಾನು ಸೋಸಿದೆ. ಹಾಗೇನು ಇರಲಿಲ್ಲ, ಅಳ್ಳಿಟ್ಟು ಹಾಕೊಂಡೆ ನೋಡಿರಿ. ಮಮ್ಮಿ ಹಿಂಗೆ ಮಾಡ್ಕೊ ಅಂತ ಹೇಳಿದ್ರು. ನಾನು ಕಡ್ಮೆ ಮಾಡಿದ್ದೆ, ಮಾಡಿದ ಮೇಲೆ ಉಂಡೆ ಕಟ್ಕೊಂಡು ಕುಂತ ಭಾಳ ಸರಿ. ಮತ್ತು ಇಲ್ಲಂತೂ ನಾ ಮಾಡಂಗೇನೆ ಇಲ್ಲರಿ ಅಳ್ಳಿಟ್ಟು, ಮಮ್ಮಿನೇ ಕೊಟ್ಟು ಕಳ್ಸಿರ್ತಾರೆ. ಮತ್ತು ಹಿಂಗೆ ಒಟ್ಟು ಅತ್ತಿಯರ ಕಳ್ಸಿರ್ತಾರೆ, ಊರಿಗೆ ಹೋದಾಗನ ಮಾಡಿರ್ತೀವಿ. ಅದು ಪ್ರತಿ ಸರಿನೂ ನಮ್ಮ ಪಂಚಮಿ ಒಳಗೆ ದೀಪಾವಳಿ ಟೈಮ್ನಾಗ ಮಮ್ಮಿ ಅಳ್ಳಿಟ್ಟು ಮಾಡಿ ಕಳ್ಸೇ ಕಳ್ಸಿರ್ತಾರೆ, ಅಳ್ಳಿಟ್ಟು ಹಿಟ್ಟು ಕಳ್ಸಿರ್ತಾರೆ ನನಗೆ. ಮಾಡ್ಕೊ ಮಾಡ್ಕೊ ಅಂತ ಒಂದೊಂದು ಸರಿ ಮಾಡ್ತೀನಿ, ಒಂದೊಂದು ಸರಿ ಮಾಡಂಗಿಲ್ಲ. ಒಮ್ಮೊಮ್ಮೆ ಯಾರಿಗಾರು ಕೊಟ್ಟಿರ್ತೀನಿ, ನಮ್ಮ ಮಮ್ಮಿ ನೋಡಿದ್ರೆ ಬೈತಾಳೆ ಇದು ವಿಡಿಯೋನ, ಆದರೂ ನಿಮಗಂತೇಳಿ ಸೀಕ್ರೆಟ್ ಹೇಳಾಕತ್ತೀನಿ. ಸೊ ಏನಪ್ಪ ಅಂತಂದ್ರೆ ಈ ರೀತಿ ಅದನ್ನು ಕುದಿ ನೀರಿತ್ತಲ್ಲ ಬೆಲ್ಲ, ಅದನ್ನು ಈ ರೀತಿಯಾಗಿ ಹಿಂಗೆ ಉಂಡೆ ಕಟ್ಟಿ ಸುರ್ಕೋಬೇಕಂತ ಹೇಳಿದ್ಲು ಮಮ್ಮಿ. ಅದು ಬಿಸಿ ಇತ್ತು ರೀ ಆಲ್ಮೋಸ್ಟ್, ಗೊತ್ತಾಕತ್ತಿರ್ಬೇಕು ನಿಮ್ಗೆ. ಚಲೋ ಆಗಿದ್ದು. ಮತ್ತು ಬೇರೆ ಥರ ಮೆಥಡ್ ಇದ್ರೆ ಹೇಳ್ರಿ. ಗೋಧಿ ಹಿಟ್ಟು ಹುರಿದು ಮಾಡ್ಕೊತಾರೆ, ಮತ್ತು ಗೋಧಿನ ಹುರಿದು ಹಿಟ್ಟು ಹಾಕಿಸ್ಕೊಂಬರ್ತಾರೆ. ಇದು ನಮ್ಮ ಮಮ್ಮಿ ಹೆಂಗೆ ಹೆಂಗೆ ಹಾಕಿಸ್ಕೊಂಬರ್ತಾಳೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಹಿಟ್ಟ ಕೊಟ್ಬಿಟ್ಟಿರ್ತಾಳೆ ನನ್ಗೆ ಪ್ರತಿ ಸರಿನೂ. ನಮ್ಮ ಮನ್ಯಾಗ ಭಾಳ ಮಾಡ್ತಾರೆ ರೀ ಇದನ್ನು ತವ್ರ ಮನ್ಯಾಗ. ನಾನು ಸ್ವಲ್ಪ ಅಷ್ಟಕ್ಕಷ್ಟೇ ಹೇಟ್ ಮಾಡ್ತೀನಿ. ಒಮ್ಮೊಮ್ಮೆ ಇಷ್ಟಪಡ್ತೀನಿ, ಅವತ್ತು ಇರಂಗಿಲ್ಲ ಅದು. ಇಷ್ಟಪಟ್ಟು ಅದು ಕೊಟ್ಟಾಗ ನನಗೆ ಇಷ್ಟ ಇರಂಗಿಲ್ಲ, ಕಡಿಮೆ ನಾನು. ಬಟ್ ನನಗೆ ಇವತ್ತು ಆಪ್ಷನ್ ಇಲ್ದಂಗೆ ಆಗಿತ್ತು. ಶೇಂಗಾದು ಉಂಡೆ ಕಟ್ಕೋಬೇಕಂತ ಮಾಡಿದ್ದೆ, ನನ್ಗೆ ಯಾಕೋ ಬ್ಯಾಡ ಅನ್ನಿಸ್ತು. ಅಳ್ಳಿಟ್ಟಿತ್ತಲ್ಲ, ಥಂಡಿನೂ ಭಾಳ ಐತಿ, ಹೆಲ್ತಿಗೆ ಚಲೋ. ನನ್ನ ಮಗ ತಿಂತಾನೆ ರೀ, ಸಣ್ಣವ ಭಾಳ ಜೀವ ಅದಾನ, ನಾನು ಸ್ವಲ್ಪ ಜೀವ ಕಡಿಮೆ. ಹೀಗಾಗಿ ಚಾಕ್ಲೇಟ್ ಅಂತ ಕೊಟ್ಟಿರ್ತೇನೆ ಅವಂಗೆ. ಚಲೋ ಆಗಿತ್ತು ರೀ, ಟೇಸ್ಟ್ ಆಗಿತ್ತು. ಇದ್ರಾಗ ಏನಾರ ನಂಗೆ ಮಿಸ್ಟೇಕ್ ಆಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ. ನಮ್ಮ ಮಮ್ಮಿ ಫೋನ್ ಮಾಡಿ ಮಾಡಿ ಕೇಳಿದ್ಲು ನನಗೆ, ಹೆಂಗೆ ಮಾಡಿದ್ದು ಹೆಂಗೆ ಮಾಡಿದ್ದು ಅಂತ ಹೇಳೇನಿ. ಆಕಿನ ನೋಡಿ ಏನಾರ ಆಕಿ ಕಾಲ್ ಮಾಡ್ಬೋದು, ಇಲ್ಲ ಹಿಂಗೆ ಅಂತ ಹೇಳ್ಬೋದು. ನೀವು ಹಂಗೆ ಏನಾರ ಹೇಳ್ರಿ ನೋಡ್ರಿ. ನಾ ಇಷ್ಟು ಮಾಡಿಕೊಡ್ದೆ ಅವ ಏನೇನು ಗದ್ದಲ ಮಾಡ್ಯಾನ, ಭಾಳ ಅಂತ ಇಂಥ ಉಡಾಳ್ತನ ಮಾಡ್ತಾನೆ ರೀ. ಸೊ ಉಂಡೆ ಕಟ್ಟಿದ್ನಿ ನಾ, ಹಿಂಗೆ ಉಂಡೆ ಕಟ್ಟಿರ್ತೇನೆ ರೀ ತವ್ರ ಮನ್ಯಾಗ. ಬಟ್ ಈ ಉಳ್ದಿದ್ದೆಲ್ಲ ಹಿಟ್ಟಿನದ ನಮ್ಮ ಮಮ್ಮಿ ಮಾಡ್ತಾಳೆ, ನಮ್ಮ ತಮ್ಮನ ವೈಫು ಮಾಡ್ತಾಳೆ, ಅಡ್ಡಿ ಇಲ್ಲ. ನನಗೆ ಬರಂಗಿಲ್ಲ, ಅಂದ್ರೆ ನಾ ಮಾಡೇ ಇಲ್ಲ ರೀ, ಬರಂಗಿಲ್ಲ ಅನ್ನೋಕೇನು. ಇಂಥ ರೆಸಿಪಿಗಳು ಭಾಳ ನಾನು ಮಾಡಿಲ್ಲ, ಉಳಿದಿದ್ದು ಮಾಡಿರ್ತೀನಿ. ಸೊ ಒಂದು ಬಡ ಬಡ ಅಲ್ಲೇ ನೈವೇದ್ಯ ಮಾಡೋದಕ್ಕಿಂತ ತುಪ್ಪ ಹಾಕ್ಕೊಂಡು ಬಡ ಬಡ ತಿಂದ್ಬಿಟ್ಟೆ ರೀ. ನನಗೆ ಭಾಳ ಹಂಗೆ ತಿನ್ಬೇಕು ಅನ್ಸತ್ತಿತ್ತು, ಅಂದ್ರೆ ಅದ್ರಾಗ ಬೆಳಿಗ್ಗೆ ಜಲ್ದಿ ಎದ್ದಿದ್ನಲ್ಲ. ಇನ್ನು ನೋಡಿರಿ ನನ್ನ ಚೋಟ ಭೀಮ್ ಬಂದ ಬಸವಣ್ಣರ್ರಿ ಇವ್ರು.
ಅಲ್ಲಿ ಅಲ್ಲಿ ಹೋಗ್ರಿ ಸ್ವಾಮಿಗಳ, ಅಲ್ಲಿ ಹೋಗ್ರಿ.
ಎಷ್ಟು ಶೋ ಮಾಡತ್ತಾರ ನೋಡ್ರಿ. ಹಾಂ.
ಸ್ವಾಮಿಗಳ ಈ ಬತ್ತಿ ಪಟ್ಟಾರಿ.
ಹೈ ಸೊ ವಿಭೂತಿ ಹಚ್ಕೊತಾರೆ ರೀ. ಭಾಳ ಓವರ್ ಡ್ರಾಮಾ ಮಾಡ್ತಾರೆ ರೀ. ಅಯ್ ನೋಡ್ರಿ ಇಲ್ಲೇ ಈ ರೀತಿಯಾಗಿ ಡ್ರಾಮಾ ಮಾಡಿ ವಿಭೂತಿ ಹಚ್ಚಿಸ್ಕೊಂಡು ಫುಲ್ ಪದ್ಧತಿ ನಮಸ್ಕಾರ ಮಾಡಿ ಮುಂದಿನ ಉಡಾಳ್ ತನಕ ಅಣಿ ಹಾಕ್ತಾರೆ. ಅವ್ರಂತರೂ ಹೇಳ್ತೇನೆ ನಿಮ್ಗೆ ಹೆಂಗೆ ಅದಾರ ಅಂತೇಳಿ ಗೊತ್ತೈತಿ. ಇನ್ನು ಒಂದು ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಬೇಕಾಗಿತ್ತು. ಇನ್ನು ಭಾಳ ಮ್ಯಾಗಿ ಮ್ಯಾಗಿ ಅಂತ ಕೇಳ್ತಾನೆ ರೀ. ನಾ ಇದನ್ನು ಮ್ಯಾಗಿ ಅಂತ ಅವಂಗೆ ಮಾಡಿಕೊಟ್ಬಿಟ್ಟಿರ್ತೀನಿ. ಏನು ಟೇಸ್ಟ್ ಇಲ್ಲ, ನಾರ್ಮಲ್ ಉಪ್ಪಿಟ್ಟು ಮಾಡ್ದಂಗೆ ಮಾಡಿರ್ತೀನಿ. ಖಾರ ಒಂದೇ ಇಲ್ಲ, ಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ತಾನೆ. ಶಾವ್ಗೆ ಇವು ಸಾಂಬ್ರದಾಗಿಂದು ತೊಗೊಂಡಿದ್ದು ನೋಡಿರಿ, ಚಲೋ ಅದಾವ, ಬಟ್ ಭಾಳ ಪಳ್ಳದಾವ. ಸಾಂಬ್ರದಾಗಿನ ಶಾವ್ಗೆ ನೀವು ತೊಗೊಂಡಿದ್ರೆ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿರ್ತಾವೆ ಅಂತೇಳಿ. ನಾನು ಭಾಳ ಕೇಳಿದ್ದಕ್ಕನೇ ಈ ಸಲ ತರಿಸಿದ್ದೆ, ಬಟ್ ಭಾಳ ಅಂದ್ರೆ ಭಾಳ ಪಳ್ಳದಾವ. ನನಗೇನವು ನನಗೆ ಮೋಸ ಹೋಗೇನೋ ಅವು ಹಂಗೆ ಇರ್ತಾವೆ ನನಗೆ ಗೊತ್ತಾಗವಲ್ದು. ಬಟ್ ಟೇಸ್ಟ್ ಇರ್ತೈತೆ ರೀ, ಟೇಸ್ಟಿಗೇನು ಕೊರತೆ ಇಲ್ಲ, ಬಟ್ ಪಳ್ಳು ಮಾತ್ರ ಭಾಳ ಅದಾವ. ಕಮೆಂಟ್ ಮಾಡಿ ಹೇಳ್ರಿ ಕಂಪಲ್ಸರಿ, ಬೆಟ್ಟದಾಗೂ ಹೇಳ್ರಿ, ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟು ತುಪ್ಪದ ಒಗ್ಗರ್ಣೆ ಕೊಟ್ಕೊಂಡಿರ್ತೀನಿ, ಒಮ್ಮೆ ಎಣ್ಣೆ ಒಗ್ಗರ್ಣೆ ಕೊಟ್ಟಿರ್ತೀನಿ. ತುಪ್ಪದ್ದಾದರೆ ಹೆಲ್ದಿ ಇರ್ತದಲ್ಲ ರೀ ಸಣ್ಣ ಮಕ್ಕಳಿಗೆ. ಹೀಗಾಗಿ ಉಳ್ಳಾಗಡ್ಡಿ, ಏನಂತಂದ್ರೆ ಕೊತ್ತಂಬರಿ, ಟೊಮೆಟೊ ಅವನ್ನೆಲ್ಲ ಹಾಕಿ ಚಪಾತಿ ಹಿಟ್ಟು ನಾದಿದೆ, ಪಲ್ಯನೂ ಮಾಡಿದೆ. ಇದೆಲ್ಲ ಯಾಕೆ ಮಾಡಕತ್ತೀನಿ, ಊಟ ಇಲ್ಲ ಅಂತ ಹೇಳಿದ್ನಲ್ಲ, ಸೊ ರಾತ್ರಿಗೆ ಆಗ್ಬಿಡ್ತೈತೆ ಅಂತೇಳಿ. ಯಾಕಂದ್ರೆ ನಾ ಮೊದಲು ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ ರೀ ನಾ ಮೆಂಟಲಿ. ಸಂಜೆಗೆ ಹೊಟ್ಟೆ ಭಾಳ ಹಸಿವಾಗಿರ್ತೈತೆ ರೀ, ಏನೂ ಮಾಡೋಕೆ ಮನಸ್ಸಾಗಂಗಿಲ್ಲ. ಸೊ ಹಿಂಗಾಗಿ ಏನು ಮಾಡ್ಕೊಂಡ್ಬಿಟ್ಟೆ ಅಂತಂದ್ರೆ ಪಟ ಪಟ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟೆ. ಈ ಕಡೆ ನಾಷ್ಟ ನನಗೆ ಮಾಡ್ಕೊಂಡೆ, ಆ ಕಡೆ ಧ್ರುವಾಗೂ ಆಯ್ತು. ಇನ್ನು ಏನಂತಂದ್ರೆ ಚಪಾತಿ ಹಿಟ್ಟು ನಾದೇನಿ, ಬದ್ನಿಕಾಯಿ ಪಲ್ಯ ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ಆದ್ರೆ ಇವತ್ತು ಇಷ್ಟು ಎಲ್ಲ ಮಾಡಿ ಒಂದು ಫುಲ್ ಡೇ ರೆಸ್ಟ್ ತೊಗೋಬೇಕಂತ ಅಂದ್ಕೊಂಡಾಕಿ ಒಂದು ಮಿಸ್ಟೇಕ್ ಮಾಡಿಬಿಟ್ನಿ, ಏನಂತ ಹೇಳ್ತಾನಂತ. ಸೊ ಉಪ್ಪಿಟ್ಟು ಮಾಡ್ಕೋಬೇಕಾಗೈತಿ. ಉಪ್ಪಿಟ್ಟಾದ್ರೆ ಹೊಟ್ಟೆ ತುಂಬ್ತೈತೆ ಅಂತ ಹೇಳಿ ಇವ್ರು ನಮ್ಮ ಮನೆಯವರೆಲ್ಲ ಅವಲಕ್ಕಿ ಕೇಳ್ತಾರೋ ಗೊತ್ತಿಲ್ಲ, ಅವಲಕ್ಕಿ ಮಾಡಿದ್ರೆ ಅವಲಕ್ಕಿನೇ ಮಾಡ್ತೀನಿ ರೀ. ಮತ್ತು ನನ್ನ ಮಗಗೆ ತಿನ್ನಿಸ್ಬಿಡ್ತೀನಿ ರೀ. ಅವ್ರ ಅಜ್ಜ ಬರ್ಗೊಡ್ದ ತಿಂದ ಅಂತಂದ್ರೆ ಅವ್ರ ಅಜ್ಜ ಕರ್ಕೊಂಡು ಹೋಗ್ಬಿಡ್ತಾರೆ ಹೊರಗೆ. ರೆಸ್ಟ್ ಆಕೈತೆ ನನಗೆ ಅಷ್ಟೊತ್ತು ತನಕ. ಸೊ ಇದು ನೋಡ್ರಿ ಅವ್ನ ಮ್ಯಾಗಿ ಇದು. ಇದಕ್ಕೆ ಒಮ್ಮೊಮ್ಮೆ ಸಾಸ್ ಹಾಕ್ಕೊಂಡು ತಿಂತಾನೆ ರೀ, ಒಮ್ಮೊಮ್ಮೆ ಇಲ್ಲ ಹಂಗೆ ತಿಂದಿರ್ತಾನೆ. ಸೊ ಇಷ್ಟ ಆಗ್ತದೆ ಅವ್ನಿಗೆ. ಏನೂ ಇರಂಗಿಲ್ಲ ಅದ್ರಾಗ, ಉಪ್ಪು ಹುಳಿ ಖಾರ, ಖಾರ ಅಂತೂ ಇಲ್ಲ, ಉಪ್ಪು ಹುಳಿ ಸ್ವಲ್ಪ ಸ್ವೀಟ್ ಇರ್ತೈತಿ ಸ್ವಲ್ಪ. ಅಷ್ಟೊತ್ತಿಗಂದ್ರೆ ಏನು ಮಿಸ್ಟೇಕ್ ಮಾಡೀನಿ ಅಂತಂದ್ರೆ ಅಲ್ಲಿ ನೋಡಿದ್ರಲ್ಲ, ಕರಿಬೇವು ತೊಗೊಂಡೆ, ಕೊತ್ತಂಬರಿ ತೊಗೊಂಡೆ, ಸಾರಿ. ಈ ಕಡೆ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡ್ಬಿಡ್ತೇನೆ, ಮಾಡಿಟ್ಟೆ ಅಂದ್ರೆ ರಾತ್ರಿ ತಿನ್ನೋಕ್ಕಾಗ್ತೈತೆ ಅಂತ ಹೇಳಿ. ಸೊ ನೋಡಿರಿ, ಲಾಸ್ಟ್ ಟೈಮ್ ಬದ್ನಿಕಾಯ್ದು ಕತೆ ಹೇಳಿದ್ದೆ ನಿಮ್ಗೆ, ಝೀರೋ ವಿಟಾಮಿನ್ ಮತ್ತು ಇದ್ರ ಮೇಲೆ ಕೇಸ್ ಇರೋದು ಅಂದ್ರೆ ಇದಂದ್ರೆ ಬಿಟೆ ಬದ್ನಿಕಾಯಿ ಮೇಲೆ. ಸೊ ನಿಮ್ಗೆ ಇದ್ರ ಬಗ್ಗೆ ಏನಾರ ಗೊತ್ತಿದ್ರೆ ನನ್ಗೆ ಕಮೆಂಟ್ ಮಾಡಿರಿ. ಪ್ಲಸ್ ನಿಮಗೆ ಇದಕ್ಕಿಂತ ಹೆಚ್ಚು ಗೊತ್ತಿರ್ತೈತಿ, ನನಗೆ ಹೇಳ್ರಿ. ನನಗೆ ಇಂಥವೆಲ್ಲ ತಿಳ್ಕೊಬೇಕನ್ನೋ ಆಸೆ ಭಾಳ. ಆದ್ರೆ ನಾ ಮೊಬೈಲ್ನಾಗೆ ತಿಳ್ಕೊಬೋದು. ಇತ್ತೀಚೆಗೆ ವ್ಲಾಗ್ ಮಾಡಕತ್ತಾಗಿಂದ ನನಗೇನೂ ನನ್ಗೆ ಮೊಬೈಲ್ ಒಳಗೆ ನೋಡೋಕ್ಕೂ ಟೈಮ್ ಸಿಗ್ವಲ್ದು. ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಒಂಥರ ಎಲ್ಲದರಿಂದ ದೂರ ಉಳ್ದಂಗೆ ಆಗ್ಬಿಟ್ಟೈತಿ. ಸೊ ಹಿಂಗಾಗಿ ಎರಡೆರಡು ದಿನ ಬ್ರೇಕ್ ತೊಗೊಳಕತ್ತೀನಿ. ಭಾಳ ಟೈಮ್ ಹಿಡತೈತೆ ನನ್ಗೆ. ಎಡಿಟಿಂಗ್ ಆತು, ವಾಯ್ಸ್ ಓವರಿಂಗ್ ಕೊಡೋಕಾತು, ಪ್ಲಸ್ ವಿಡಿಯೋ ಮಾಡ್ಕೊಳ್ಳುವಾಗೂ ಕೂಡ ಕಾಲ್ ಬರ್ತಾವೆ ಒಂದೊಂದು ಸಾರಿ, ಹಿಂಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಂಗಿಲ್ಲ. ಹಿಂಗಾಗಿ ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಡ್ತೈತಿ. ಒಮ್ಮೊಮ್ಮೆ ಬೇಜಾರಾಗ್ಬಿಡ್ತೈತಿ, ಯಪ್ಪ ಇವತ್ತು ವಿಡಿಯೋ ಮಾಡಬೇಕಲ್ಲ ಅಂಥೇಳಿ. ಒಂಥರ ವರ್ಕ್ ಥರ ಅಲ್ರಿ, ಹಾಗಾಗ್ಬಿಟ್ಟಿರ್ತೈತಿ. ಸೊ ನನ್ಗೆ ಟೈಮೇ ಸಿಗ್ತಾಯಿಲ್ಲ. ನಿಮ್ಗೇನಾರು ಗೊತ್ತಿದ್ರೆ ಹೇಳ್ರಿ ನನ್ಗೆ. ಇನ್ನು ಪಲ್ಯ ಮಾಡ್ಕೊಂಡು ನೋಡಿರಿ, ರಾತ್ರಿ ಅಂದ್ರೆ ಹೆಂಗಾಗಿರ್ತೈತೆ ಪರಿಸ್ಥಿತಿ ಅಂದ್ರೆ, ಆ ಕಡೆ ಸಂಜೆ 7:30 8 ಗಂಟೆ ಆದ್ರೆ ಸಾಕಪ್ಪ, ಪಟ್ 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 ಊಟ ಮಾಡಿಬಿಡ್ಬೇಕು ಅನಿಸಿರ್ತೈತಿ. ಅದಕ್ಕೆ ಪಟ ಪಟ ಎಲ್ಲ ಮಾಡಿಟ್ಟೆ. ಹಿಟ್ಟು ನಾದಿಟ್ಕೊಂಡ್ರೆ 7 ಗಂಟೆಗೆ ಅದು ಚಪಾತಿ ಮಾಡಿಟ್ಕೊಂಡೆ ಅಂದ್ರೆ ಪಟ್ ಪಟ್ ಅಂತೇಳಿ 9 ಗಂಟೆ ಅಂದ್ರೆ ಊಟ ಮಾಡೋಕ್ಕಾಗ್ತೈತೆ ರೀ. ಹಿಂಗಾಗಿ ಭಾಳ ಫಾಸ್ಟ್ ಮಾಡ್ಕೊಂಡೆ ರೀ ಎಲ್ಲನೂ, ಮಾರ್ನಿಂಗ ಮಾಡಿ ಮುಗಿಸ್ಬಿಡೋಣ ಅಂಥೇಳಿ. ಬಟ್ ಏನು ಮಾಡೋದು, ಎಲ್ಲ ವೇಸ್ಟ್ ಆತು. ಯಾಕಂತ ಹೇಳ್ತೇನಂತ ನೆಕ್ಸ್ಟ್. ಮತ್ತು ಇನ್ನೊಂದು ಏನಾಗಿತ್ತು ಅಂತಂತಂದ್ರೆ, ನಿದ್ದೆ ಭಾಳ ಬರತೈತಿ ನನ್ಗೆ. ಒಟ್ಟು ಟಯರ್ಡ್ ಆಗಿದ್ದೆ ಅಂದ್ರೆ ಜಲ್ದಿ ಎದ್ಬಿಟ್ಟೇನಲ್ಲ, ನೋಡಿರಿ ನೀವು, ಬೆಳಕು ಆಗಿರಲಿಲ್ಲ. ಹೀಗಾಗಿ ಜಲ್ದಿ ಎದ್ಬಿಟ್ಟಿನಿ ಅಂತೇಳಿ ಒಟ್ಟು ನಿದ್ದೆ ತಡ್ಕೊಳಕ್ಕಾಗವಲ್ದು. ನಾ ಏನು ಅನ್ಕೊಂಬಿಟ್ಟೇನಂತಂದ್ರೆ, ಪಟ್ ಪಟ್ ಬದ್ನಿಕಾಯಿ ಪಲ್ಯ ಒಂದು ಮಾಡಿಟ್ಟ, ಧ್ರುವನೂ ಇಲ್ಲ, ಮಲ್ಕೊಂಡ್ಬಿಟ್ರೆ ಆಯ್ತು ಅಂಥೇಳಿ. ಅಷ್ಟೊತ್ತಿಗೆ ಸೊಪ್ಪಿನಾಕಿ ಬಂದು ಸೊಪ್ಪು ಕೊಟ್ಬಿಟ್ಲ. ಮುಗೀತು ನೋಡಿರಿ ನನ್ನ ಕೆಲಸ. ಭಾಳ ಅಂದ್ರೆ ಭಾಳ ಕೆಟ್ಟ ಆತು ನನ್ನ ಪರಿಸ್ಥಿತಿ. ಎರಡೆರಡು ತೊಗೊಂಡ್ಬಿಟ್ಟೆ ಎಲ್ಲನೂ. ಸೋಸ್ಬೇಕಲ್ಲ ಇದನ್ನು, ಸೋಸೋ ತನಕ ಅಂದ್ರೆ ಭಾಳ ಲೇಟ್ ಆತ್ರಿ. ನನ್ಗೆ ಸಾಕಾಗಿ ಹೋಗ್ಬಿಟ್ಟಿತ್ತು. ಇದನ್ನು ಸೋಸಾಕ ನನಗೆ ಹೋಯ್ತು ಒಂದು ಎಷ್ಟಂದ್ರೆ ಒಂದು 2 ತಾಸು, 2.5 ತಾಸು ಹೋಯ್ತು. 10:30ಗೆ ಅದು ಪೂಜೆ ಮುಗ್ದಿತ್ತು, ನಾಷ್ಟ ಮಾಡಿದ್ವಿ. ಅದಾದಮೇಲೆ ಅಂದ್ರೆ ಸೋಸ್ಕೊತ ಕುಂತಾಕಿ 1:30 2 ಗಂಟೆ ಆದರೂ ಮುಗಿಲಿಲ್ಲ. ಧ್ರುವ ಬಂದು ಬಿಡ್ತಾನೆ ರೀ. ಇನ್ನು ಧ್ರುವ 2, 2:30ಗೆ ಅಂದ್ರೆ ಬಂದು ಬಿಡ್ತಾನೆ ರೀ. ನನಗೆ ಟೆನ್ಷನ್ ಆಗಾಕತ್ತಿತ್ತು. ಪಟ ಪಟ ಮುಗಿಸಿ ಇನ್ನು ಸೊಪ್ಪಿಟ್ಟು ಮಕ್ಕೊಂಡಂದ್ರೆ ಬಾಡಿ ಬಿಡ್ತೈತೆ ರೀ. ಮತ್ತು ಅವ್ರು ಯಾವಾಗ ಕಿತ್ತಿರ್ತಾರೋ ಗೊತ್ತಿಲ್ಲ ರೀ. ಇವು ಹಿಂಗೆ ಫ್ರೆಶ್ ಅನ್ನಿಸ್ತಾವಲ್ಲ, ಫ್ರೆಶ್ ಇರಂಗಿಲ್ಲ. ಒಮ್ಮೆ ನಮ್ಮ ಹಿತ್ತಲ್ದಾಗ ನಮ್ಮ ಮಮ್ಮಿ ಕೊತ್ತಂಬರಿ ಬೆಳೆದಿದ್ಲ, ತೊಗೊಂಡು ಬಂದಿದ್ಲ. ನಾನೇನು ಮಾಡೀನಿ, ಅದನ್ನು ತೆಗೆದು ಕವರ್ ತೆಗೆದು ಹೊರಗಿಟ್ಟೀನಿ ಡಬ್ಬಿ ಮೇಲೆ. ಸೊ ಡಬ್ಬಿ ಮ್ಯಾಲೆ ಇಟ್ಟೇನಿ ಅಂಥೇಳಿ ಇಟ್ಟು ಮರ್ತು ಬಿಟ್ಟೇನಿ ರೀ ನಾನು. ಮಾರನೇ ದಿನ ಸಂಜೆ ತನಕನೂ ನೋಡಿಲ್ಲ ನಾನು. ಆಮೇಲೆ ನೆನಪಾತು ನನಗೆ, ಅಯ್ಯೋ ಕೊತ್ತಂಬರಿ ತಂದಿದ್ಲಲ್ಲ ಮಮ್ಮಿ ಅಂಥೇಳಿ. ತೆಗೆದು ನೋಡಕ್ಕೆ ಹೋಗ್ತೀನಿ, ಕೆಟ್ಟೇ ಬಿಟ್ಟೈತಿ, ಎಲ್ಲ ಒಗೆದೇ ಬಿಡ್ಬೇಕು ನಾನು ಟೆನ್ಷನ್ ಆಗಿ. ಹೆಂಗೆ ಇತ್ತು ಹಂಗೆ ಇತ್ತು ನೋಡಿರಿ ಅದು. ಯಾಕೆ ಹಂಗೆ ಇತ್ತಂದ್ರೆ, ಆಗ ಹೊಲ್ದ ನಮ್ದು ಹಿತ್ತಲ್ದಾಗಿಂದ ಕಿತ್ಕೊಂಬಂದಿದ್ಲಲ್ಲ ಮಮ್ಮಿ, ಅದು ಫ್ರೆಶ್, ಇದು ಫ್ರೆಶ್ ಇರಂಗಿಲ್ಲ. ಇದನ್ನು ಒಂದು ತಾಸು ಎಕ್ಸ್ಟ್ರಾ ಹೊರಗಿಡ್ರಿ, ಗೊತ್ತಾಗ್ತೈತಿ ನಿಮ್ಗೆ. ಸೊ ಅಷ್ಟೊತ್ತಿಗಂದ್ರೆ ಎಲ್ಲ ಧ್ರುವ ಬಂದ, ಕಾಯಿಪಲ್ಯ ಸೋಸಿ ಡಬ್ಬಿಗೆ ಹಾಕಿಟ್ಟ. ವೇಸ್ಟ್ ನೋಡ್ರಿ ಒಂದು ಬುಟ್ಟಿ ಆಗಿತ್ತು. ಇನ್ನು ನೋಡಿರಿ, ನಾನು ಮಲ್ಕೋಬೇಕಂದ್ರೆ ನಮ್ಮ ಧ್ರುವ ಮಲಗಿಸ್ಕೊಡುವಲ್ಲ. ನನಗೆ ಎಂಥ ನಿದ್ದೆ ಬಂದೈತಿ, ಧ್ರುವ ಒಟ್ಟು ಮಲಗಿಸ್ಕೊಡ್ಲಿಲ್ಲ. ಭಾಳ ಬೇಜಾರಾಗ್ತೈತಿ ಹಿಂಗಾದಾಗ, ಏನು ಮಾಡೋದು ಅಂಥೇಳಿ. ಸಂಜೆಗೆ ಮತ್ತು ಆಗಿಬಿಡ್ತೈತೆ ರೀ. ಅಂದ್ರೆ ನಾನಿನ್ನು ಗುದ್ದಾಡಿ ಮಲ್ಕೋಬೇಕು ಅನ್ಗೂಡ್ದ ಏನಾಗ್ಬಿಡ್ತೈತೆ ರೀ, ಭುವಿ ಬಂದುಬಿಡ್ತಾನೆ. ಹಿಂಗೆ ಸಂಜೆಗೆ ಚಾ ಇಟ್ವಿ ನೋಡಿರಿ, ಮುಗೀತು. ನಿದ್ದೆ ಇರಂಗಿಲ್ಲ, ಬಟ್ ಎದ್ದು ಬಿಡ್ತೇವೆ, ಕೆಲ್ಸದಾಗ ಹಂಗೆ ಕಂಟಿನ್ಯೂ ಇರ್ತೀವಿ. ಇವತ್ತು ರಾತ್ರಿ ಮತ್ತು ಅಡ್ಗೆ ಮಾಡ್ಕೊಂಡೆ ಅಂದ್ರೆ ಚಪಾತಿ ಮಾಡ್ಬೇಕು, ಅನ್ನಕ್ಕೆ ಇಡ್ಬೇಕು, ಆತ್ಲ ಅಲ್ಲಿಗೆ ಬಂದು ಹತ್ತೆಲ್ಲ ಕೂಡಿಸಿ. ಸೊ ಮಕ್ಳಿಗದ್ದೆಲ್ಲ ಟೈಮ್ ಹೋಗಿತ್ತಂತ ಗೊತ್ತಾಗಂಗಿಲ್ಲ ರೀ. ಅದ್ರಾಗ ಮನ್ಯಾಗ ಅಡ್ಗೆ ಮಾಡ್ಕೋತ ಕುಂದ್ರೋದು, ಮತ್ತು ಏನೂ ಎಕ್ಸ್ಟ್ರಾ ಕೆಲಸ ಮಾಡೋಕೆ ಬಿಡಂಗಿಲ್ಲ ರೀ ಮಕ್ಳು. ನೋಡಿರಿ ಹುಲಿ ಅಲ್ಲ ಹಂಗೆ.
ಏನು ಮಾಡೋದು ರೀ? ಪೇಷನ್ಸ್ ಚೆಕ್ ಮಾಡ್ತಾನೆ ನಿಜ ಹೇಳ್ಬೇಕಂದ್ರೆ. ಒಮ್ಮೊಮ್ಮೆ ನಾನು ಚೀರಾಡಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ, ಲಿಮಿಟ್ ಕ್ರಾಸ್ ಆಗಿ ಏನೂ ಮಾಡೋಕ್ಕಾಗಂಗಿಲ್ಲ. ಆದ್ರೆ ಈ ಆಟ ಮತ್ತೆ ಸಿಗಂಗಿಲ್ಲ ರೀ. ದೊಡ್ಡವ್ ನೋಡ್ರಿ ನ್ಯೂಸ್ ಪೇಪರ್ ಓದಕತ್ತಾನ, ಅವ್ರ ಇಂಟ್ರೆಸ್ಟ್ ಚೇಂಜ್ ಆಕೋತ ಹೋಗ್ತಾವೆ. ಆಟ ಆಡ್ತಿರ್ತಾರೆ, ಆಟ ಆಡೋ ಏಜ್, ಬಟ್ ನಮ್ಮದು ಒದರು ಏಜ್ ಇದೆ ಈಗ ಅನ್ನಿಸ್ತೈತಿ ನನ್ಗೆ. ಮದರ್ಹುಡ್ ಭಾಳ ಡಿಫಿಕಲ್ಟ್ ಅನ್ನಿಸ್ತೈತಿ ನನ್ಗೆ. ಇದು ಸೆಕೆಂಡ್ ಟೈಮ್ ಆದ್ರಾಗೂ, ಫಸ್ಟ್ ಟೈಮ್ ಆದಾಗೂ ಡಿಫಿಕಲ್ಟ್ ಇಷ್ಟು ಅನ್ಸಿರಲಿಲ್ಲ, ಬಟ್ ಸಮ್‌ಹೌ ಫೇಸ್ಡ್. ಬಟ್ ನಾವು ಹಾಗಿಲ್ಲ, ಭಾಳ ಅಂದ್ರೆ ಭಾಳ ಫೇಸ್ ಮಾಡಕತ್ತೀನಿ. ಯಾಕಂದ್ರೆ ಭುವಿ ಇಷ್ಟು ಕಾಡ್ತಿರ್ಲಿಲ್ಲ ರೀ, ಧ್ರುವ ಭಾಳ ಅಂದ್ರೆ ಭಾಳ ಕಾಡ್ತಾನೆ. ಕಾಡು ಅಂದ್ರೆ ಏನು ಅಂದ್ರೆ ಒಟ್ಟು ನಾನೇ ಬೇಕು, ನಾನೇ ಇರ್ಬೇಕು ಮುಂದೆ, ಎದ್ದ ಕೂಡಲೇ ನಾನೇ ಬೇಕು. ಬೆಳಿಗ್ಗೆ ನೋಡಿದ್ರಲ್ಲ ಪೂಜೆ ಮಾಡುವಾಗ ಒಮ್ಮೆ ಬಂದು ಎದ್ದು ಬಿಡ್ತಾನೆ, ಒಮ್ಮೊಮ್ಮೆ ಸುಮ್ಮಿರ್ತಾನೆ ರೀ, ಒಮ್ಮೊಮ್ಮೆ ಅಳ್ತಾನೆ ಇರ್ತಾನೆ. ಅವ್ನಿಗೆ ಏನಂದ್ರೆ ನಿದ್ದೆ ಅರ್ಧ ಆಗಬಾರ್ದು, ಮತ್ತು ಹೊಟ್ಟೆ ತುಂಬಿರ್ಬೇಕು. ಮಕ್ಕಳಿಗೆ ಅದೇ ಇರ್ತೈತೆ ರೀ ಪ್ರಾಬ್ಲಮ್, ಬಟ್ ಹೇಳೋ ರೀತಿ ಬೇರೆ ಬೇರೆ ಆಗಿರ್ತೈತಿ. ನಮ್ಮ ಭುವಿ ಹಂಗಿರಲಿಲ್ಲ, ಸುಮ್ಮನೆ ಕುಂದ್ರಪ್ಪಾಜಿ ಅಂದ್ರೆ ಕುಂತು ಬಿಡ್ತಿದ್ದ. ಧ್ರುವ ಹಾಗಿಲ್ಲ, ಸ್ವಲ್ಪ ಡಿಫ್ರೆಂಟ್ ಅದ. ಮತ್ತು ಪ್ರತಿಯೊಬ್ಬರು ಡಿಫ್ರೆಂಟ್ ಇರಲೇಬೇಕಲ್ರಿ. ಅನ್ನಕ್ಕೆ ಇಟ್ಕೊಂಡೆ ಚಪಾತಿ ಮಾಡ್ಕೊಂಡು ನಮ್ಮ ಮನೆಯವ್ರ ಕಡೆನೂ ಉಡಿ ತುಂಬಿಸ್ಕೊಂಡೆ ರೀ ಇವತ್ತೂ. ಬಟ್ ನೈಟಿ ಮೇಲೆ ಇದ್ದೆ ಅಂಥೇಳಿ ನಾನು ಆ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಸೊ ಬದ್ನಿಕಾಯಿ ಪಲ್ಯ ಐತ್ರಿ, ಇದು ನೆಲ್ಲಿಕಾಯ್ದು ಏನು ಮಸ್ತಾಗ್ಯಾವ್ರಿಪ್ಪ, ಭಾಳ ಅಂದ್ರೆ ಭಾಳ ಚಲೋ ಆಗ್ಯಾವ. ಇನ್ನು ಅವಂಗ ಧ್ರುವಾಗ ಚಪಾತಿ ಮತ್ತು ಬಾಳೆಹಣ್ಣು ಸಕ್ರೆ ಹಚ್ಚಿ ತಿನ್ನಿಸಿದೆ ರೀ. ಅವ್ನ್ಗೆ ಅದೇ ಇಷ್ಟ. ಸ್ವಲ್ಪ ಕೆಮ್ಮಾಕತ್ತಾನ ರೀ, ಭುವಿಗೆ ಹಚ್ಕೊಟ್ಟೇನಿ, ಧ್ರುವಾಗ ಔಷಧ ಹಾಕ್ಬೇಕಾಗಿತ್ತು. ನೋಡ್ರಿ ಧ್ರುವ ಹೆಂಗೆ ಔಷಧ ಹಾಕತ್ತಾನ ನೋಡ್ರಿ, ಎಷ್ಟು ಕಸರತ್ತು ಐತಿ ಔಷಧ ಹಾಕೋದು. <laughs> ಸೊ ಯಾರ್ಯಾರು ಹಿಂಗೆ ಔಷಧ ಹಾಕ್ತೀರಿ ನೋಡ್ರಿ.
ಗುರು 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 ಗುರು.
ಯಾರ್ಯಾರೆಲ್ಲ ಹಿಂಗೆ ಔಷಧ ಹಾಕಿರಿ ನೋಡ್ರಿ, ಕಮೆಂಟ್ ಮಾಡಿರಿ ನನ್ಗೆ. ಎಷ್ಟು ಕಷ್ಟಪಡ್ಬೇಕಾಕೈತಲ್ಲ ಔಷಧ ಹಾಕುವಾಗ. ಒಮ್ಮೆ ವಾಂತಿನೂ ಮಾಡ್ಕೊಂಡು ಬಿಡ್ತಾನೆ ರೀ ಅವಂತ್ರು. ಎಲ್ಲ ಮಕ್ಕಳು ಹಂಗೆ ಇರ್ತಾರೆ ರೀ. ಸೊ ಗುದ್ದಾಡಿ ಹಾಕ್ಬೇಕು. ಕೆಮ್ಮಾಕತ್ತಾನ ರೀ ಅವ್ನು ಸ್ವಲ್ಪ, ಮತ್ತು ಸ್ವಲ್ಪ ಜ್ವರ, ಲೈಟಾಗಿ ಜ್ವರ ಬರುವಂಗೆ ಅದಾವು, ಕೋಲ್ಡ್ ಭಾಳ ಐತಲ್ಲ. ಇನ್ನೇನಪ್ಪ ಅಂತಂದ್ರೆ ಸ್ವಲ್ಪ ಭಾಳ ದಿನದ ಮೇಲೆ ಮತ್ತೆ ಅವಂಗೆ ಒಂದಿಷ್ಟು ಡೌಟ್ಸ್ ಇದ್ದವು ಅಂತ ಭುವನಿಗೆ ಓದಾಕ ಕುಂದ್ರಿಸಿದೆ. ಅವ್ನಿಗೆ ಕನ್ಸ್ಟ್ರಕ್ಷನ್ ಎಲ್ಲ ಐತ್ರಿ, ಭಾಳ ಡಿಫಿಕಲ್ಟ್ ಐತಿ. ಸ್ವಲ್ಪ ಹೇಳಿಕೊಟ್ಟೆ ರೀ, ಬಟ್ ಆದರೂ ಅವ್ರದ್ದು ಪ್ರಾಕ್ಟೀಸ್ ಬೇಕು, ನಮ್ಮ ಕೈಯಾಗೇನು ಇರಂಗಿಲ್ಲ. ಆಯ್ತು, ಇವಂಗೆ ಅಭ್ಯಾಸ ಹೇಳಾಕತ್ತೀನಲ್ರಿ, ಅವ್ನು ಕರ್ಕೊಂಡು ಅವ ನನ್ನ ತೊಡೆ ಮೇಲೆ ಬಂದು ಮಲ್ಕೋತಾನೆ. ಸ್ವಲ್ಪ ಅವ್ನು ಜ್ವರನೂ ಇದ್ದುಲ್ಲ ಲೈಟಾಗಿ, ಭಾಳ ಅತ್ತು ಹೊತ್ತಿದ್ದ, ಹಿಂಗಾಗಿ ಅವ್ನು ಮಲಗಿಸೋ ಪ್ರಯತ್ನ ಮಾಡಿದ್ದೆ, ಬಟ್ ಮಲ್ಕೊಳ್ಳಿಲ್ಲ ನೋಡ್ರಿ. ಬೇಕಂದ್ರೆ ಈ ರೀತಿ ಇರ್ತಾನೆ ನೋಡ್ರಿ ನನ್ನ ಮಗ. ಸೊ ಇದು ಇವತ್ತಿಂದ ಕಂಪ್ಲೀಟ್ ವ್ಲಾಗ್ ಐತ್ರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ನೋಡ್ರಿ. ಬೋರಿಂಗ್ ಇತ್ತು ಭಾಳ ಇವತ್ತು, ಏನು ಕೆಲಸನೂ ಆಗಲಿಲ್ಲ, ನೋಡಿದ್ರಿ ನೀವು ಇವತ್ತು. ಸೊ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮಿನಿ ವ್ಲಾಗ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಐತಿ, ಭುವಿ ಧ್ರುವಿ ವ್ಲಾಗ್ ಅಂತ ಐತಿ, ಫಾಲೋ ಮಾಡಿರಿ. ಸೊ ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿ ಆಗೋಣಂತ್ರಿ. Thank you, thank you for watching.